ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ. ಈಗ ಬಿ ಎ ಪ್ರಥಮ ಸೆಮಿಸ್ಟ್ರಲ್ಲಿ ಅವಶ್ಯ ಕನ್ನಡದಲ್ಲಿ ಬರುವಂಥ ಕೀರ್ತನೆಗಳು. ಈಗಾಗಲೇ ವ್ಯಾಸರಾಯರು ಮತ್ತು ಪುರಂದರದಾಸರ ಕೀರ್ತನೆಗಳನ್ನು ನೋಡಿದ್ದೀವಿ. ಈಗ ಕೊನೆಯದಾಗಿ ಕನಕದಾಸರ ಒಂದು ಕೀರ್ತನೆ ಮತ್ತು ಅವರ ಪರಿಚಯವನ್ನು ಇವತ್ತಿನ ತರಗತಿಯಲ್ಲಿ ನೋಡೋಣ ಅಂತ. ತಮಗೆಲ್ಲ ಗೊತ್ತಿರುವಂತೆ ಕನಕದಾಸರು ಈ ನಾಡಿನ ಒಬ್ಬ ಶ್ರೇಷ್ಠ ಸಮಾಜ ಪರಿವರ್ತನಾ ನೇತಾರರು, ಸಮಾಜ ಸುಧಾರಕರು, ಸಾಹಿತಿಗಳು ಅಂಥೇಳಿ ನಾವು ನೋಡ್ಬೋದು. ಕನಕದಾಸರು ಕವಿಯೂ ಕೂಡ ಆಗಿದ್ದರು, ಕಲಿಯೂ ಕೂಡ, ಒಬ್ಬ ದಂಡ ನಾಯಕರು ಕೂಡ ಆಗಿದ್ದರು. ಅವರ ಪರಿಚಯ ಒಂದಿಷ್ಟು ಸಂಕ್ಷಿಪ್ತವಾಗಿ ನೋಡಿದ್ರೆ, ಇವರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಎನ್ನುವ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಈ ದಂಪತಿಗಳ ಮಗನಾಗಿ ಜನಿಸಿ ಜನಿಸ್ತಾರೆ. ಕನಕದಾಸರ ಒಂದು ಕಾಲಘಟ್ಟದ ಬಗ್ಗೆ ಹದಿನೈದು ನೂರ ಎಂಟು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೂ ಕೂಡ ಇಲ್ಲಿ ಹದಿನಾಲ್ಕು ನೂರ ಎಂಬತ್ತಾರರಿಂದ ಹದಿನೈದು ನೂರ ತೊಂಬತ್ನಾಲ್ಕು ಅನ್ನುವಂಥದ್ದು ಕಾಲಘಟ್ಟ ಇರಬಹುದು. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತೆ. ಇವರು ಬಂಕಾಪುರದ ಪಾಳೆಗಾರನಾಗಿದ್ದ ತಿಮ್ಮಪ್ಪ ನಾಯಕನು ನಿವೇಶನವೊಂದನ್ನು ಅಗೆಯುತ್ತಿರುವಾಗ ಇವರಿಗೆ ಅಪಾರ ಪ್ರಮಾಣದ ಬಂಗಾರ ಸಿಗ್ತದೆ. ಅಂದಿನ ಇವರ ಹೆಸರನ್ನು ತಿಮ್ಮಪ್ಪ ನಾಯಕ ಹೋಗಿ ಕನಕ ನಾಯಕ, ಕನಕ ಅಂದರೆ ಬಂಗಾರ ಎಂತಾಯಿತು ಅಂಥೇಳಿ ಒಂದಿಷ್ಟು ಉಲ್ಲೇಖ ಇದೆ. ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ದಣ್ಣಾಯಕರಾಗಿ ಕೆಲಸ ಮಾಡುವಂಥ ಕನಕದಾಸರು ಇವರು ಯುದ್ಧದ ಬಗ್ಗೆ ವೈರಾಗ್ಯವನ್ನು ತಾಳಿ, ಜೊತೆಗೆ ದಾಸ ಪರಂಪರೆಯ ಒಕ್ಕೂಟದ ಒಂದು ಒಂದು ಸಹವಾಸದಿಂದ ಇವರು ಕನಕ ಹೋಗಿ ಕನಕದಾಸ ಆದರು ಅನ್ನುವಂಥದ್ದು ನಾವು ನೋಡ್ತೀವಿ. ಇವರ ಒಟ್ಟು ವಿಚಾರಗಳನ್ನು ಸಾಮಾಜಿಕ ವ್ಯವಸ್ಥೆ ಕೆಳಸ್ತರದಿಂದ ಬಂದಿದ್ದರೂ ಕೂಡ ಇವರ ಪರಿಶ್ರಮ, ಶ್ರದ್ಧೆ, ಜ್ಞಾನಾರ್ಜನೆ ಪಡೆದು ಅನೇಕ ಕೀರ್ತನೆಗಳನ್ನು ರಚಿಸಿದರು. ಇವರು ಮುಖ್ಯವಾಗಿ ಐದು ಕೃತಿಗಳನ್ನು ಬರೀತಾರೆ. ಒಂದು ಮೋಹನ ತರಂಗಿಣಿ, ಎರಡು ನಳಚರಿತೆ, ಮೂರು ಹರಿಭಕ್ತಿ ಸಾರ, ನಾಲ್ಕು ರಾಮಧ್ಯಾನ ಚರಿತ್ರೆ ಎನ್ನುವಂಥದ್ದನ್ನು ಈ ರೀತಿಯಾಗಿರುವಂಥ ಕೃತಿಗಳನ್ನು ಇವರು ಬರೀತಾರೆ. ಇವರು ಮುಖ್ಯವಾಗಿರುವಂಥ ಅಂಕಿತನಾಮ ಅಂದರೆ ಕಾಗಿನೆಲೆಯ ಆದಿಕೇಶವ ಎನ್ನುವ ತಮ್ಮ ಆದಿಕೇಶವ ಎನ್ನುವ ಅಂಕಿತದಲ್ಲಿ ಅನೇಕ ಕೀರ್ತನೆಗಳನ್ನು ಬರೀತಾರೆ. ಅಶ್ವಿನಿ ದೇವತೆಗಳಲ್ಲಿ ಪುರಂದರದಾಸರ ಜೊತೆ ಇವರು ಕೂಡ ಬರ್ತಾರೆ ಎನ್ನುವಂಥದ್ದು. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಇವರು ಕೂಡ ಒಬ್ಬರು ಅನ್ನೋದು. ಇವರ ಒಂದು ಕೀರ್ತನೆಯ ಮುಖ್ಯ ಆಶಯ ನೋಡಿದ್ರೆ, ಇವರು ಆಧ್ಯಾತ್ಮಿಕ ಸಾಧನ ಪಥದಲ್ಲಿ ಕನಕದಾಸರನ್ನು ಅತಿಯಾಗಿ ಕಾಡಿದ ಸಂಗತಿ ಅಂದರೆ ಜಾತಿ ವ್ಯವಸ್ಥೆಯ ಬಗ್ಗೆ ಭಾಳ ತೀವ್ರವಾಗಿ ವಿರೋಧ ಮಾಡ್ತಾರೆ. ಸಮಾನತೆ ಇರಬೇಕು, ಸಹಬಾಳ್ವೆ ಇರಬೇಕು, ಮಾನವೀಯತೆ ಇರಬೇಕು, ಇವೆಲ್ಲ ಇದ್ದಾಗ ಮಾತ್ರ ಮಾನವ ಕುಲ ಸರಿಯಾಗಲಿಕ್ಕೆ ಸಾಧ್ಯ ಅದ. ಈ ಮಾನವ ಕುಲಕ್ಕೆ ಅಡ್ಡಿಯಾಗಿರುವುದೇ ಜಾತಿ ಪದ್ಧತಿ. ಹಾಗಾಗಿನೇ ಅವರು ಕುಲ ಕುಲವೆಂದು ಹೊಡೆದಾಡದಿರೇ, ನಿಮ್ಮ ಕುಲದ ನೆಲೆ ಇನ್ನೇನಾದರೂ ಬಲ್ಲಿರಾ ಎನ್ನುವಂಥದ್ದನ್ನು ತಮ್ಮ ಕ್ರೀ ಕೀರ್ತನೆಯಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಜಲ, ನೆಲ ಇವೆಲ್ಲ ಒಂದೇ ಇರುವಾಗ ನಾವು ಯಾಕೆ ಈ ಜಾತಿ ಭೇದವನ್ನು ಮಾಡಬೇಕು ಅನ್ನುವಂಥದ್ದನ್ನು, ಈ ಮೌಢ್ಯತನದ ಬಗ್ಗೆ ಬಲಿ ಆಗಬಾರ್ದು ಅಂಥೇಳಿ ಎಚ್ಚರಿಕೆಯನ್ನು ಕೊಡ್ತಾರೆ. ಪ್ರಸ್ತುತ ಈ ಒಂದು ಕೀರ್ತನೆಗಳನ್ನು ದಾಸ ಸಾಹಿತ್ಯದ ಸೌರಭ ಎನ್ನುವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂತ. ಅವರ ಒಂದು ಸರಳವಾಗಿರುವಂಥ ಕೀರ್ತನೆಯನ್ನು ನೋಡೋಣ. ಕುಲಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ. ಕನಕದಾಸರು. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸೆ ಬಂತು ಹಿರಿದೇನು ಕಿರಿದೇನು. ನೆಟ್ಟನೆ ಸರ್ವಜ್ಞನ ನೆನೆ ಕಂಡೆ ಮನುಜ, ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವನೇನಾದರೂ ಬಲ್ಲಿರ. ಜಲದ ಬೊಬ್ಬಿಳೆಯಂತೆ ಸ್ಥಿರವಲ್ಲವೀ ದೇಹ, ನೆಲೆಯನ್ನರಿತು ನೀ ನೆನೆ ಕಂಡ್ಯಾ ಮನುಜ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಯ ಮಯವಲ್ಲವೆನ್ನುತ್ತ ತಿಳಿದು ಸಿರಿ ಕಾಗಿನೆಲೆಯ ಆದಿಕೇಶವರಾಯನ ಚರಣ ಕಮಲವ ಕೀರ್ತಿಸುವವನೇ ಕುಲಜ. ಕುಲ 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 ಜಾತಿ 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 ಅಂತ ಯಾಕೆ ಬಡದಾಡ್ತಾ ಇದ್ರಿ? ನೋಡಿ, ಇದು ಹದಿನೈದು ಹದಿನಾರನೇ ಶತಮಾನದಲ್ಲಿ ಹೇಳಿರುವಂಥ ಮಾತು. ಇವತ್ತಿಗೂ ಕೂಡ ಜಾತಿ ಭಾಳ ಮುನ್ನೆಲೆಗಿದೆ. ಜಾತಿ ಇಲ್ಲದೆ ಯಾವ ಕೆಲಸವೂ ಕೂಡ ಇವತ್ತು ಆಗ್ತಾ ಇಲ್ಲ. ಅದು ಧರ್ಮ, ರಾಜಕಾರಣ, ಶಿಕ್ಷಣ ಎಲ್ಲದರಲ್ಲಿ ಕೂಡ ಹಾಸುಹೊಕ್ಕಾಗಿದೆ. ಈ ಜಾತಿಯ ವಿಷ ಬೀಜ ಇವತ್ತಿನ ಕಾಲದಲ್ಲಿ ಇಷ್ಟಿರಬೇಕಾದ್ರೆ ಅವತ್ತು ಎಷ್ಟು ಪ್ರಮಾಣದಲ್ಲಿ ಜಾತಿ ಸಮಾಜವನ್ನು ಕೆಡಿಸಿತ್ತು ಅನ್ನೋದು. ಹಾಗಾಗಿ ನೀವು ಕುಲ ಕುಲವೆಂದು ಹೊಡೆದಾಡಿದ್ರಿ, ಜಾತಿ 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 ಅಂತೇಳಿ ನೀವು ಯಾಕೆ ಹೊಡೆದಾಡ್ತೀರಿ? ಹೊಡೆದಾಡಬೇಡ್ರಿ. ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ? ನಿಮ್ಗೆ ಗೊತ್ತಿದೆಯಾ ಮನುಷ್ಯನೇ, ನಿಮ್ಗೆ ಗೊತ್ತಿದೆಯಾ ನೀನು ಯಾವ ಜಾತಿ, ಏನು, ಎಲ್ಲಿ ಹುಟ್ಟಿದೀಯಾ? ಮೊದಲು ಏನಾದರೂ ಗೊತ್ತಿತ್ತಾ? ಇಲ್ಲ ಅನ್ನೋದು. ಹಾಗಾಗಿ ನಿಮ್ಮ ಕುಲದ, ನಿಮ್ಮ ಹುಟ್ಟಿನ ಬಗ್ಗೆ ನಿಮಗೇನು ಗೊತ್ತಾ? ಒಂದು ಜನ್ಮ ಆದ ನಂತರ ನಮಗೆ ಗೊತ್ತಾಗಿದೆ ನಾವು ಇಂಥವ್ರು ಇದರಲ್ಲಿ ಹುಟ್ಟಿದ್ದೀವಿ ಅನ್ನೋದು. ಹಾಗಾಗಿ ಯಾಕೆ ಅಷ್ಟೊಂದು ಅದ್ರ ಬಗ್ಗೆ ನಿಮಗೆ ಭಾಳಷ್ಟು ಜಾತಿಯ ಬಗ್ಗೆ ಅಷ್ಟು ಅಭಿಮಾನ ಅನ್ನೋದು. ಅವ್ರು ಹೇಳ್ತಾರೆ, ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಎಲ್ಲರೂ ಕೂಡ ಒಂದೇ ವಿಧದಲ್ಲಿ ಭೂಮಿಯ ಮೇಲೆ, ಎಲ್ಲರೂ ಇದೇ ಭೂಮಿಯ ಮೇಲೆ ನಾವು ಪ್ರತಿಯೊಂದು ಜೀವಿ ಜರಾಶಿಗಳೆಲ್ಲ ಕೂಡ ಈ ಭೂಮಿಯ ಮೇಲೆ ಹುಟ್ಟಬೇಕು ಅನ್ನೋದು. ಈ ಹುಟ್ಟುವಂಥ ಮೂಲವನ್ನು ಅವ್ರು ಹೇಳ್ತಾರೆ. ಸಾಧ್ಯ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ನಾವು ಜನ್ಮವನ್ನು ತಾಳ್ತೀವಿ. ಶರಣರು ಹೇಳುವ ಹಾಗೆ ಈ ಅಂಡಜ, ಸ್ವೇದಜ, ಉದ್ವಿಜ, ಜರಾಯುಜ, ಯಾವ ಮೊಟ್ಟೆ ಮೂಲಕ ಜನಿಸ್ತವೆ, ಯಾವ ನೀರಿನ ಮೂಲಕ ನೀರಿನಲ್ಲಿ ಕೆಲವೊಂದು ಜನಿಸ್ತವೆ, ಯಾರು ಯಾವ ಕೆಲವೊಂದು ಗರ್ಭಧಾರಣೆ ಮೂಲಕ ಜನಿಸ್ತವೆ. ಹೀಗೆ ನಾಲ್ಕು ವಿಧದಲ್ಲಿ ಜೀವಿಗಳು ಜನಿಸ್ತವೆ. ಹಾಗಾಗಿ ನೀವು ಹುಟ್ಟದ ಯೋನಿಗಳಿಲ್ಲ, ಎಲ್ಲವೂ ಕೂಡ ಈ ಭೂಮಿಯ ಮೇಲೆ ಜೀವರಾಶಿಗಳು ಒಂದೇ ತೆರನಾಗಿ ಹುಟ್ಟುತ್ತವೆ. ಹಾಗಾಗಿ ಮೆಟ್ಟದ ಭೂಮಿಗಳಲ್ಲಿ ಭೂಮಿಯನ್ನು ಬಿಟ್ಟು ಬದುಕ್ತಕ್ಕಂಥ ಜೀವಿಗಳು ಇಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಪ್ರತಿಯೊಂದು ಕೂಡ ನಾವು ನಾವು ಬದುಕಬೇಕು, ಆಹಾರವನ್ನು ಸೇವಿಸಿಯೇ ನಾವು ಬದುಕಬೇಕಾಗಿದೆ. ಎಲ್ಲರ ಒಂದು ಆಹಾರ ಒಂದೇ ಆಗಿರುವಂಥದ್ದು. ಹಾಗಾಗಿ ಗುಟ್ಟು ಕಾಣಿಸೇ ಬಂತು ಹಿರಿದೇನು ಕಿರಿದು, ಇಂಥವೆಲ್ಲ ಒಂದೇ ಇರಬೇಕಾದ್ರೆ ನಾನು ಹಿರಿಯ, ನಾನು ಕಿರಿಯ, ಇವ ಶ್ರೇಷ್ಠ, ಅವ ಕನಿಷ್ಠ ಎನ್ನುವಂಥ ಈ ಭಾವನೆ ಯಾಕೆ? ಅದಕ್ಕೋಸ್ಕರ ನೆಟ್ಟನೆ ಸರ್ವಜ್ಞನ ನೆನೆ ಕಂಡ. ಸರ್ವಜ್ಞ ಅಂದರೆ ಈ ಜಗತ್ತಿಗೆ ಸೃಷ್ಟಿಕರ್ತ ಅಂತೀವಿ, ಎಲ್ಲವನ್ನು ಬಲ್ಲವನು. ಹಾಗಾಗಿ ಇವೆಲ್ಲವನ್ನು ಮರೆತು ಆ ಸರ್ವಜ್ಞನ ನೀನು ನೆನೆ ಎನ್ನುವಂಥದನ್ನು ಮಾತಾಡ. ಹಾಗಾಗಿ ಕುಲಕುಲವೆಂದು ಹೊಡೆದಾಡದಿರು, ನಿನ್ನ ಕುಲದ ನೆಲೆ ಏನಾದರೂ ಬಂದಿಲ್ಲ, ನೀನು ಬಲ್ಲಿರಾ ಅನ್ನುವಂಥ ಮಾತನ್ನು ಹೇಳ್ತಾನೆ. ಈ ಭೂಮಿ, ನಮ್ಮ ಜನ್ಮ ರಹಸ್ಯ ಮತ್ತು ಉಣ್ಣುವಂಥ ಆಹಾರ ಇವೆಲ್ಲವೂ ಕೂಡ ಒಂದೇ ಇರುವಾಗ ಹಿರಿದು ಕಿರಿದು ಪ್ರಶ್ನೆ ಬರುವುದಿಲ್ಲ. ಮುಂದುವರೆದು ಹೇಳ್ತಾರೆ, ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ. ನೀರು ಎಷ್ಟು ಅದ್ಭುತವಾಗಿರುವಂಥ ಪ್ರಕೃತಿಯ ಒಂದು ಮೂಲವಾಗಿರುವಂಥ ಒಂದು ವಸ್ತು. ಅದನ್ನು ಕುಡದೆ ಎಲ್ಲ ಜೀವರಾಶಿಗಳು ಬದುಕಬೇಕು. ಅದರಲ್ಲಿ ಏನಾದರೂ ಕುಲ ಕಂಡಿದೆಯಾ? ನೀರು ಯಾವತ್ತಾದರೂ ಜಾತಿ ಮಾಡುತ್ತಾ ನಿನಗೆ ಬೇಕು, ನಿನಗೆ ಕೊಡಬಾರ್ದು, ನಿನಗಿಲ್ಲ ಅನ್ನೋದು ಇಲ್ಲ. ಜಲವೇ ಸಕಲ ಕುಲಕ್ಕೆ ತಾಯಿಲ್ಲವೇ? ತಾಯಿಯ ಸ್ಥಾನದಲ್ಲಿ ನಿಂತು ಎಲ್ಲರನ್ನ ಬದುಕಿಸ್ತಾ ಇಲ್ವಾ ನೀರು ಅನ್ನೋದು. ಜಲದ ಕುಲವನ್ನೇನಾದರೂ ಬಲ್ಲಿರಾ? ನೀರಿನ ಜಾತಿ ಏನಾದರೂ ಯಾರಿಗಾದ್ರೂ ಗೊತ್ತಾ? ಇದ್ರ ಜಾತಿ ಯಾವುದು ಅನ್ನೋದು? ನೀರಿಗೆ ಜಾತಿ ಇಲ್ಲ, ಬಣ್ಣ ಇಲ್ಲ, ಅದರದ್ದು ಒಂದೇ ಕುಲ, ಸಾಯುವವರನ್ನು ಬದುಕಿಸುವಂಥದ್ದು, ನೀರಡಿಕೆ ಆದವರನಿಗೆ ನೀರು ಕುಡಿಸುವಂಥದ್ದು, ಹಸಿದವರಿಗೆ ಮಣ್ಣಿಗೆ, ಎಲ್ಲದಕ್ಕೂ ಕೂಡ ಅದರ ದಾನ ಧರ್ಮದ ಗುಣವನ್ನು ನೀರು ಮಾಡ್ತದೆ. ಹಾಗಾದರೆ ಯಾವತ್ತಾದರೂ ಅದು ಭೇದ ಮಾಡುತ್ತಾ ಪ್ರಶ್ನೆ ಮಾಡ್ತಾರೆ. ಜಲದ ಕುಲವನ್ನೇನಾದರೂ ಬಲ್ಲಿರ? ಜಲದ ಬೊಬ್ಬಿಳಿಯಂತೆ ಸ್ಥಿರವಲ್ಲವೀ ದೇಹ. ಒಂದು ತಿಳ್ಕೊಳ್ಬೇಕೆಲ್ಲರೂ ನೀವು, ಜಲದ ಬೊಬ್ಬಿಳಿಯಂತೆ, ಜಲದಂದ್ರೆ ನೀರಿನ ಮೇಲಿನ ಗುಳ್ಳಿ. ಈ ದೇಹ ಎನ್ನುವಂತಿದೆಯಲ್ಲ, ಪ್ರತಿಯೊಬ್ಬರ ಬದುಕು ನೀರಿನ ಮೇಲಿನ ಗುಳ್ಳಿ ನಿಜವಲ್ಲ ಹರಿ ಅಂತ ಹೇಳ್ತಾರಲ್ಲ. ಹಾಗಾಗಿ ನೀರಿನ ಮೇಲಿನ ಗುಳ್ಳಿ ಇರುವಂಥ ಈ ದೇಹ ಇಂದೋ ನಾಳೆಗೆ ನಾಶವಾಗಿ ಹೋಗಿರುವಂಥ, ಯಾಕೆ ಇಷ್ಟು ಕುಲದ ಬಗ್ಗೆ ತಮಗೆ ಅಭಿಮಾನ? ಸ್ಥಿರವಿಲ್ಲವೀ ದೇಹ ನೆಲೆಯನ್ನರಿತು ನೀ ನೆನೆ ಕಂಡು ಮನುಜ. ಇದ್ರ ಬಗ್ಗೆ ಅರ್ಥ ಮಾಡಿಕೊಂಡು ನೀನು ಬದುಕು. ನಾಳೇನೋ ನಾಡಿದ್ದು ನಾವು ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ಅಂಥದ್ರಲ್ಲಿ ನಮ್ಮ ನಮಗಿಂತ ಈ ಕುಲದ ಮುನ್ನೆಲೆಗೆ ಬರುವಂಥ ವಿಚಾರ ಮಾಡ್ತಾ ಇದ್ದೀವಲ್ಲ ಅನ್ನುವಂಥದ್ದು. ಹಾಗಾಗಿ ಈ ಜಲದ ಉದಾಹರಣೆ ಕೊಟ್ಟು ಮನುಷ್ಯರನ್ನು ಎಚ್ಚರಿಕೆ ಕೊಡ್ತಾರೆ. ಜಲದ ನೆಲೆಯನ್ನೇನ ಅರಿತು ನೀ ನೆನೆ ಕಂಡ ಮನುಜ, ಇದನ್ನು ಅರ್ಥ ಮಾಡಿಕೊಂಡು ನೀನು ಬದುಕು. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆನ್ನುತ್ತ ತಿಳಿದು ಸಿರಿ ಕಾಗಿನೆಲೆ ಆದಿಕೇಶವರಾಯನ ಚರಣಕಮಲವ ಕೀರ್ತಿಸುವನೇ ಕುಲಜ.
ನಿಜವಾದಂಥ ಕುಲವಂತ, ನಿಜವಾದಂಥ ನೀತಿವಂತ, ನಿಜವಾದ ಕುಲಜ ಯಾರು ಅಂದರೆ ಯಾರು ಹರಿಯೇ ಸರ್ವೋತ್ತಮ ಅಂತ ತಿಳ್ಕೊಳ್ತಾರ. ಈ ಸೃಷ್ಟಿಕರ್ತನೇ ನಿಜವಾದಂಥ ಶ್ರೇಷ್ಠ ವ್ಯಕ್ತಿ, ಸೃಷ್ಟಿಕರ್ತನಿಂದ ನಾವು, ನಮ್ಮಿಂದ ಸೃಷ್ಟಿಕರ್ತ ಅಲ್ಲ ಅಂತ ಯಾರು ತಿಳ್ಕೊಳ್ತಾರ, ಹರಿಯೇ ಸರ್ವೇಶ್ವರ ಅಂತೇಳಿ ಯಾರು ತಿಳ್ಕೊತಾರ, ಹರಿಮಯವೆಲ್ಲವೆನ್ನುತ್ತ ಈ ಜಗತ್ತು ನಿರ್ಮಾಣವಾಗಿರುವಂಥದ್ದು ಹರಿಮಯ ಎನ್ನುವಂತ ತಿಳ್ಕೊತಾರ. ತಿಳಿದು ಯಾರು ಬದುಕ್ತಾರ, ಸಿರಿ ಕಾಗಿನೆಲೆ ಕೇಶವರಾಯನ ಚರಣಕಮಲದಲ್ಲಿ, ಆ ಸಿರಿ ಕಾಗಿನೆಲೆ ಆದಿಕೇಶವ ಬೇರೆಯಲ್ಲ, ಹರಿ ಬೇರೆಯಲ್ಲ, ಸರ್ವೋತ್ತಮ ಸರ್ವೇಶ ಎಲ್ಲವೂ ಕೂಡ ಆಗಿರುವಂಥ ಆದಿಕೇಶವರಾಯನ ಚರಣಕಮಲದಲ್ಲಿ, ಆ ಗುರುವಿನ ದೇವರ ನೆಲೆಯಲ್ಲಿ ಅಡಿಯಲ್ಲಿ ಕೀರ್ತಿಸ್ತಾರಲ್ಲ, ಆ ಶಿವನನ್ನು ಯಾರು ಕೀರ್ತಿಸ್ತಾರ, ಅವನ ನಿಯಮದಂತೆ ಯಾರು ಬದುಕ್ತಾರಲ್ಲ ಅವನು ನಿಜವಾದಂಥ ಶ್ರೇಷ್ಠ ಕುಲಜ. ಈ ಕುಲದ ಆಚೆಗೆ ಯಾರು ಬದುಕ್ತಾರಲ್ಲ ಅಂಥವರು ನಿಜವಾದಂಥ ಕುಲಜ ಆಗಲಿಕ್ಕೆ ಸಾಧ್ಯ ಆಗ್ತದ. ಹಾಗಾಗಿಯೇ ಶರಣರು ಕೂಡ ಅದನ್ನು ಹೇಳಿದ್ರು, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವವರೇ ಕುಲಜರು ಅನ್ನುವಂಥದ್ದು. ಯಾರೋ ನಿಜವಾದಂಥ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತಾರೆ ಅವರೇ ನಿಜವಾದಂಥ ಕುಲಜರು ಅನ್ನೋದು. ಹಾಗಾಗಿ ಬಹಳ ಸೂಚ್ಯವಾಗಿ ಕನಕದಾಸರು ಇಲ್ಲಿ ತಮ್ಮ ಕೀರ್ತನೆಯ ಮೂಲಕ ನಾಡಿನ ಪ್ರತಿಯೊಬ್ಬರಿಗೂ ಕೂಡ ಕುಲದ ಒಂದು ಹೊಡೆದಾಟ, ಕುಲದ ಹಿರಿಮೆಯನ್ನು ಇಲ್ಲಿ ತಮ್ಮ ಕೀರ್ತನೆಯ ಮೂಲಕ ಎತ್ತಿ ಹೇಳಿರುವಂಥದ್ದು. ಧನ್ಯವಾದಗಳು.